ಮಗನೇ ಮಗನೇ.
ಈ ನಾಡಿನಲ್ಲಿ ಯಾರು ಶಿವನನ್ನಲ್ಲದೆ ಉಳಿದ ದೇವರನ್ನು ದೇವರು ಅಂತ ನಂಬುವುದೇ ಇಲ್ಲ ಮಗನೇ.
ಹಾ, ಹೌದಂತೆ.
ನಿನ್ನಪ್ಪನ ಆದೇಶವೂ ಅದೇ ಮಗು. ನಿನ್ನಪ್ಪ ಅಂತ ಹೇಳಿದ್ರೆ ಏನು, ಈ ನಾಡಿನ ಒಬ್ಬ ಪ್ರಜೆಯೂ ಕೂಡ ನಿನ್ನ ವರ್ತನೆಯನ್ನ ಸಹಿಸುವುದಿಲ್ಲ ಮಗನೇ.
ಅದಕ್ಕೆ
ಅವರೆಲ್ಲ ಸೇರಿ ನಿನ್ನನ್ನು ನಿಂದಿಸ್ತಾರೆ, ನಿನ್ನನ್ನು ಬೈದು ಬೈಗಿಸ್ತಾರೆ ಮಗನೇ. ಹೋಗ್ಲಿ ಬಿಡು, ಶಿವನಾಮ ಸಂಕೀರ್ತನೆ ಮಾಡು ಪ್ರಹ್ಲಾದ ಅಂತ ಹೇಳಿದ್ರೆ ನೀನು ಹರಿ ಹರಿ ಅಂತ ನಮ್ಮ ವಿರೋಧಿ ಆದಂತಹ ದೇವರನ್ನು ಆರಾಧಿಸ್ತೀಯಲ್ಲ, ಹರಿಯನ್ನು ನೆನೆದೆ ಅಂತಾದ್ರೆ ಅವ ನಿನಗೇನು ಕೊಡುವುದಕ್ಕೆ ಸಾಧ್ಯ ಹೇಳು ಮಗನೇ.
ಏನಮ್ಮ? ಹ,
ಶಿವನನ್ನು ನೆನೆದೆ ಅಂತಾದ್ರೆ ನಿನಗಾಗುವ ಆಪತ್ತಾದ್ರೂ ಏನು ಹೇಳು ಮಗು.
ಕಾರಣ ಇದೆ ಅಮ್ಮ.
ಯಾಕಾಗಿ ಅವನನ್ನು ನೆನೀತಾ ಇದ್ದೀಯೋ
ಅಮ್ಮ
ಹಿಂದಕ್ಕೆನ್ನಯ ಪಿತನು ಬಗು ಪರಿಯಿಂದ ಕೊಲಲೆತ್ನವನು ಕರಿಸಲು ಬಂದು ಬಿಡಿಸಿದರ್ಯಾರು, ಬಂದು ಬಿಡಿಸಿದರ್ಯಾರು ಹೊಸು ಮಗು ಎಂದು ಎನ್ನ. ಆ
ಓ ತಾಯಿ, ನಾನಿಂದು ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಇದ್ದೇನೆ.
ಮಗನೇ?
ಇದಕ್ಕೆಂದು ಉದ್ದೇಶ ಇದೆ ಅಮ್ಮ.
ಹೇಳಬೇಡುವ, ಅದನ್ನು ಹೇಳಬೇಡ ಅಂತಲೇ ಹೇಳುವುದು ಮಗು.
ಹಾಲ ಹಸುಳೆಯಾದಂತ ನನ್ನನ್ನು ನಾನಾ ರೀತಿಯಲ್ಲಿ ಕೊಲ್ಲುವುದಕ್ಕೆ ಪ್ರಯತ್ನ ಪಟ್ಟರು ನಮ್ಮಪ್ಪ.
ಹಾ
ಆದ್ರೂ ಈ ಪ್ರಹ್ಲಾದ ಇಂದು ಬದುಕಿದ್ದಾನೆ.
ಹಾ
ಇದಕ್ಕೆಲ್ಲ ಕಾರಣ ಏನಮ್ಮ?
ಏನು ಹಾ
ಕಷ್ಟದಲ್ಲಿ ನಾನಿರುವಾಗ ನೊಂದು ಬೆಂದು ಬಂದು ಬಿಡಿಸಿದವರು ಯಾರಮ್ಮ?
ಯಾರು ಮಗನೇ
ಆ ಶ್ರೀಮನ್ ನಾರಾಯಣ ಅಮ್ಮ.
ನಿನ್ನನ್ನು?
ನನ್ನನ್ನು ರಕ್ಷಿಸಿದಂತಹ ನಾರಾಯಣನ ಉಚ್ಚಾರವನ್ನು ನಾನು ಮಾಡದೆ ಆ ಶಂಕರನ ನಾಮಸ್ಮರಣೆ ನಾನು ಯಾಕೆ ಮಾಡ್ಬೇಕಮ್ಮ? ನಾನು ಮಾತ್ರ ಇಷ್ಟೇ ಅಮ್ಮ ಹೇಳುವುದು.
ಹಾ
ನಾನು ನಾಮ ಆ ಹರಿನಾಮಸ್ಮರಣೆ ಮಾತ್ರ ಮಾಡುವುದಮ್ಮ. ನನ್ನ ಬಾಯಲ್ಲಿ ಬರುವುದು ಅದೇ ಅಮ್ಮ.
ನಿನ್ನನ್ನು ರಕ್ಷಣೆ ಮಾಡಿದವನು ಶ್ರೀಮನ್ನಾರಾಯಣ, ಆ ಶ್ರೀಹರಿ.
ನಿಜ ತಾಯಿ, ಸತ್ಯ ಅಮ್ಮ.
ಕಂದನಾಡಿದ ಮಾತ ಕೇಳುತ್ತ ಎಂದಳಂಗನೆ ಸುರಮುನೀಂದ್ರನು ಹಿಂದು ಬಂದೆನ್ನೊಡನೆ ಪೇಳಿದ ಮಾತು ದಿಟವಾಯ್ತು. ಸುರಮುನೀಂದ್ರನು ಹಿಂದೆ ಬಂದೆನ್ನೊಡನೆ ಪೇಳಿದ ಮಾತು ದಿಟವಾಯ್ತು. ನೊಂದು ಕೊಳಲೇತೀಗ ನೊಂದು ಕೊಳಲೇ ಕೀಗೆನುತ ಗೋವಿಂದ ನಡಿದಾವರೆಯ ಸೇವಕ, ಗೋವಿಂದ ನಡಿದಾವರೆಯ ಸೇವಕನೆಂದು ಕೊಟ್ಟರೆ ವಿಷವ ಕುಡಿದನು ಬಾಲಕನು. ಆ
ಹಸು ಗೂಸು ಹೇಳಿದ ಮಾತು ಅಂತ ನಿರ್ಲಕ್ಷಿಸುವುದಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಆಪತ್ತಿನಲ್ಲಿಯೂ ನನ್ನನ್ನು ರಕ್ಷಣೆ ಮಾಡಿದವನು ಶ್ರೀಮನ್ ನಾರಾಯಣ ಅಂತ ಹೇಳ್ತಾ ಇದ್ದಾನೆ ಈತ. ಹಾಗಿದ್ರೆ ಹಿಂದೊಂದು ಸಂದರ್ಭದಲ್ಲಿ ನಾರದ ಮಹರ್ಷಿಗಳು ಬಂದು ಪತಿಯನ್ನ ಸೇರುವಾಗ ನಾರಾಯಣನ ಸಂಕೀರ್ತನೆ ಮಾಡುವಂತ ಹೇಳಿದರು. ಅದಕ್ಕೆ ಈ ಮಗ ಹರಿಭಕ್ತನಾಗಿಯೇ ಇದ್ದಾನೆ. ಸರಿಯಂತೆ ಏನೇ ಆಗಿದ್ರು ಈ ಮೊದಲು ಕೊಟ್ಟಂತಹ ಆ ಶಿಕ್ಷೆಯಿಂದ ಅವನು ಬದುಕಿದ್ದಾನೆ ಅಂತ ಆದಮೇಲೆ ಇವತ್ತು ನಾನು ಕೊಡುವುದು ವಿಷ. ಅದು ಶ್ರೀಮನ್ ನಾರಾಯಣನ ಕರುಣೆ ನನ್ನ ಮಗನ ಮೇಲೆ ಉಂಟು ಅಂತಾದ್ರೆ ನಾನು ಕೊಡುತ್ತಿರುವಂತಹ ವಿಷ ಇವನ ಪಾಲಿಗೆ ಅಮೃತವಾಗುವುದಕ್ಕೆ ಆಗದೇ ಇರುವುದಕ್ಕೆ ಸಾಧ್ಯವೇ? ಏನೇ ಆಗಿರಲಿ, ಗಂಡನ ಆಜ್ಞೆಯನ್ನು ಈಡೇರಿಸಬೇಕಾದದ್ದು ಹೆಂಡತಿ ಆದಂತಹ ನನ್ನವಳ ಕರ್ತವ್ಯ. ಆಗಲಿ ಅಂತೆ. ಸರಿ, ದುಃಖಿಸುವುದಲ್ಲ, ನೊಂದುಕೊಳ್ಳುವುದರಲ್ಲಿ ಯಾವ ಅರ್ಥವೂ ಇಲ್ಲ.
ಏನಮ್ಮ,
ಆರಾಧಿಸುವುದಿಲ್ಲವೇ?
ನಾನು ಹರಿನಾಮ ಸ್ಮರಣೆ ಮಾಡುವುದಮ್ಮ.
ಹರಿಯನ್ನಲ್ಲದೆ ಬೇರೆ ಯಾರನ್ನು ನಿನಗೆ ತಿಳಿಯುವುದೇ ಇಲ್ಲವೇ?
ನಾನು ಎಷ್ಟು ಪ್ರಯತ್ನ ಪಟ್ಟು ನನಗೆ ಬರುವುದಿಲ್ಲಮ್ಮ.
ಆದರೆ ಒಂದು ಮಗು, ನೋಡಿದ್ಯಾ ಈ ಪಾತ್ರೆಯಲ್ಲಿರುವುದನ್ನ?
ಏನು? ಹೌದಮ್ಮ.
ನಿನ್ನ ತಾಯಿಯಾಗಿ ನಾನು ನಿನಗೆ ಇದನ್ನು ಕೊಡ್ತಾ ಇದ್ದೇನೆ.
ಹೌದೇನಮ್ಮ?
ಇದನ್ನ ಕುಡಿಯುವುದರಿಂದಲಾಗಿ ಏನಾಗ್ತದೆ ಅನ್ನೋದನ್ನಾದ್ರೂ ಯೋಚನೆ ಮಾಡಿ ನೋಡು ಮಗನೇ.
ಏನಾಗ್ತದೆ? ಏನಮ್ಮ?
ಬೇಡ, ಶಿವ ಅಂತ ಹೇಳು ಮಗನೇ.
ಆಗುವುದಿಲ್ಲ.
ಮಗು, ಇದು ನನಗೆ ನಿನ್ನ ಅಪ್ಪನ ಆಜ್ಞೆ, ನೀನು ಕುಡಿಯಲೇಬೇಕಾದದ್ದು.
ಏನಮ್ಮ?
ಹಿಡಿ ಮಗನೇ, ಕುಡಿ ಮಗು.
ಶ್ರೀಹರಿ ಗೋವಿಂದ.
ಅಯ್ಯೋ,
ಅಮ್ಮ, ಏನಾಯ್ತಮ್ಮ? ಕುಡ್ದೆ ಅಮ್ಮ.
ಹೌದೇ ಮಗನೇ,
ದೇಹದಲ್ಲಿ ಒಂದ್ ರೀತಿ ಉಲ್ಲಾಸ ತಾಯಿ, ನವ ಚೈತನ್ಯ ಅಮ್ಮ.
ನಿನಗೇನು ಆಗ್ಲಿಲ್ವೇ ಕಂದ? ಆಗ್ಲಿ ಅಂತೆ. ಹೀಗೆ ಬಾ, ಹೀಗೆ ಬಾ.